ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇದೆ. ಮನುಷ್ಯನ ದೈನಂದಿನ ಜೀವನದಲ್ಲಿ ಕೈಗಳ ಸ್ವಚ್ಛತೆ ಬಹಳ ಮುಖ್ಯ. ಇದರ ನಿರ್ಲಕ್ಷ್ಯ ಪ್ರಾಣಾಂತಕವಾಗುವುದು ಉಂಟು. ಹೊಲಸಾಗಿರುವ ಕೈಗಳಲ್ಲಿ ಸುಮಾರು ನೂರ ಐವತ್ತು ವಿಧದ ರೋಗಕಾರಕ ಕ್ರಿಮಿಗಳು ಇರುತ್ತವೆ ಎಂದು ವೈದ್ಯ ವಿಜ್ಞಾನಿಗಳು ಹೇಳುತ್ತಾರೆ. ಹಾಗಾಗಿ ಸೋಪ್ ಅಥವಾ ಹ್ಯಾಂಡ್ ವಾಶ್ನಿಂದ ಇಪ್ಪತ್ತು ಸೆಕೆಂಡ್ ಕೈಗಳನ್ನು ತೊಳೆದುಕೊಳ್ಳಬೇಕೆಂದು ಸೂಚಿಸುತ್ತಾರೆ. ದೇಶದಲ್ಲಿ ಪ್ರತಿ ವರ್ಷ ಐದು ವರ್ಷದೊಳಗಿನ ಮಕ್ಕಳಲ್ಲಿ ಸಂಭವಿಸುತ್ತಿರುವ ಶೇಕಡ ಹದಿನೈದರಷ್ಟು ಮರಣಗಳಿಗೆ ಅತಿಸಾರವೇ ಕಾರಣ. ಶಾಲೆಗಳಲ್ಲಿ ಸರಿಯಾದ ಸೌಲಭ್ಯ ಒದಗಿಸಿದರೆ ದೇಶದಲ್ಲಿ ಮೂರರಲ್ಲಿ ಒಂದರಷ್ಟು ಮಕ್ಕಳನ್ನು ಅತಿಸಾರ, ಶ್ವಾಸಕೋಶ ಕಾಯಿಲೆಯಿಂದ ಕಾಪಾಡಬಹುದು. ಕೈಗಳ ಸ್ವಚ್ಛತೆ ಶೇಕಡ ಮೂವತ್ತರಷ್ಟು ಅತಿಸಾರ, ಇಪ್ಪತ್ತರಷ್ಟು ಶ್ವಾಸಕೋಶ ಕಾಯಿಲೆ ಕಡಿಮೆ ಮಾಡುತ್ತದೆಂದು ಅಧ್ಯಯನ ಹೇಳುತ್ತದೆ. ಹೆಪಟೈಟಿಸ್ ಇ ಕೂಡ ಬರದಂತೆ ತಡೆಯುತ್ತದೆ. ಕೈಗಳ ಸ್ವಚ್ಛತೆ ಆರೋಗ್ಯ ಕಾಪಾಡುವ ಪ್ರಮುಖ ಪಾತ್ರ ವಹಿಸುವುದರಿಂದಲೇ ಯುನಿಸೆಫ್ ಅಕ್ಟೋಬರ್ ಹದಿನೈದರಂದು ಪ್ರಪಂಚ ಕೈಗಳ ಸ್ವಚ್ಛತಾ ದಿನವೆಂದು ಆಚರಿಸುತ್ತದೆ. ದೇಶದಲ್ಲಿ ಕೋವಿಡ್ ಕಾಯಿಲೆ ವಿಜೃಂಭಿಸಿದಾಗ ಶೇಕಡ ಅರವತ್ತೊಂದರಷ್ಟು ಜನ ಹೊರಗೆ ಹೋಗಿ ಬಂದವರು ಸೋಪಿನಿಂದ ಕೈ ತೊಳೆದುಕೊಳ್ಳುತ್ತಿದ್ದರೆಂದು ಅಧ್ಯಯನ ಹೇಳುತ್ತದೆ. ಊಟದ ಮೊದಲು, ಮಲವಿಸರ್ಜನೆಯ ನಂತರ ಕೈಗಳನ್ನು ಸೋಪ್ನಿಂದ ತೊಳೆದುಕೊಂಡರೆ ಅತಿಸಾರ, pneumonia, influenza, Ebola, hepatitis E ನಂತಹ ರೋಗಗಳನ್ನು ನಿವಾರಿಸಬಹುದು. ಕೈಗಳ ಸ್ವಚ್ಛತೆ ಬಗ್ಗೆ ಸರಿಯಾದ ತಿಳುವಳಿಕೆ ಇರದಿರುವುದರಿಂದ ಆರ್ಥಿಕವಾಗಿ ಹಿಂದುಳಿದ ದೇಶಗಳ ಅಭಿವೃದ್ಧಿಗೆ ತೊಡಕಾಗುತ್ತದೆ. ಸಮೀಕ್ಷೆ ಪ್ರಕಾರ ಶೇಕಡ ಮೂವತ್ತಾರರಷ್ಟು ಭಾರತೀಯರು ಊಟಕ್ಕೆ ಮೊದಲು ಸೋಪ್ನಿಂದ ಕೈ ತೊಳೆಯುತ್ತಾರೆ. ಅದರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಗ್ರಾಮೀಣರು, ಐವತ್ತಾರರಷ್ಟು ನಗರವಾಸಿಗಳು ಮಲವಿಸರ್ಜನೆ ನಂತರ. ದೇಶದಲ್ಲಿ ಎಪ್ಪತ್ನಾಲ್ಕರಷ್ಟು ಜನ ಸೋಪ್ನಿಂದ ಕೈ ತೊಳೆದುಕೊಳ್ಳುತ್ತಾರೆ. ದೇಶದಲ್ಲಿ ನಲವತ್ತರಷ್ಟು ಶಾಲೆಗಳು, ನಲವತ್ತೆರಡರಷ್ಟು ಅಂಗನವಾಡಿ ಕೇಂದ್ರಗಳಲ್ಲಿ ಕೈಗಳ ಸ್ವಚ್ಛತೆಗೆ ನೀರು, ಸೋಪ್ ವ್ಯವಸ್ಥೆ ಕೂಡ ಈಗ ಲಭ್ಯವಿದೆ.
ಗ್ರಾಮೀಣರಲ್ಲಿ ಕೈಗಳ ಸ್ವಚ್ಛತೆ ಬಗ್ಗೆ ಅಭ್ಯಾಸ ಬೆಳೆಸಲು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ ಗಮನ ಹರಿಸಬೇಕು. ವಿದ್ಯಾರ್ಥಿಗಳಲ್ಲಿ ಕೈಗಳ ಸ್ವಚ್ಛತೆ ಕುರಿತು ವೈಜ್ಞಾನಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಮನವರಿಕೆ ಮಾಡಿಕೊಡಬೇಕು. ಶಾಲೆಗಳು ವಾರಕ್ಕೊಂದು ಸಲ ಸ್ವಚ್ಛತೆ ಆರೋಗ್ಯದಲ್ಲಿ ವಹಿಸುವ ಪಾತ್ರದ ಕುರಿತು ಮಕ್ಕಳಲ್ಲಿ ಅರಿವನ್ನು ಮೂಡಿಸಬೇಕು. ಇದು ಅವರ ಆರೋಗ್ಯ ಜೀವನದಲ್ಲಿ ಹೆಚ್ಚು ಅನುಕೂಲವಾಗಿರುತ್ತದೆ. ಬೆಳೆದ ಮಕ್ಕಳು ಮನೆಯಲ್ಲಿ ಕೂಡ ತಪ್ಪದೆ ಅನುಸರಿಸಿ ಪೋಷಕರಿಗೂ ತಿಳಿ ಹೇಳಿ ಅವರ ಆರೋಗ್ಯ ಕಾಪಾಡುವಲ್ಲಿ ನೆರವಾಗುತ್ತಾರೆ. ಕೈಗಳ ಸ್ವಚ್ಛತೆ ಎಲ್ಲರ ಜೀವನ ವಿಧಾನದಲ್ಲಿ ಭಾಗವಾದರೆ ಸಾಂಕ್ರಾಮಿಕ ರೋಗಗಳನ್ನು ಬಹಳಷ್ಟು ಮಟ್ಟಿಗೆ ನಿವಾರಿಸಲು ಸಾಧ್ಯ. ಧನ್ಯವಾದಗಳು.